ಮಸಾಲೆ ಪದಾರ್ಥಗಳಿಗೆ ಭಾರತ ಹೆಸರುವಾಸಿ. ಈ ದೇಶದ ಮಸಾಲೆ ಪದಾರ್ಥಗಳಿಗೆ ಇಡೀ ವಿಶ್ವನೇ ಮನಸೋತಿದೆ. ಆದರೆ ಇತ್ತೀಚೆಗೆ ಮಸಾಲೆ ಪದಾರ್ಥಗಳಿಗೆ ಕೆಮಿಕಲ್ ಮಿಶ್ರಣ ಮಾಡೋರ ದಂಧೆ ಕೂಡ ಹೆಚ್ಚಾಗಿದೆ. ಎಲ್ಲಿ ಏನಾಗ್ತಾ ಇದೆ, ಯಾವ ಕೆಮಿಕಲ್ ಮಿಕ್ಸ್ ಮಾಡ್ತಾ ಇದ್ದಾರೆ, ಇದರಿಂದ ಆಗೋ ಪರಿಣಾಮ ಏನು ನೋಡ್ಕೊಂಬನ್ನಿ.
ಮಸಾಲ ಪದಾರ್ಥಗಳಿಗೆ ಕೆಮಿಕಲ್ ಲೇಪನ, ಗ್ರಾಹಕರನ್ನ ಸೆಳೆಯಲು ದಂಧೆಕೋರರ ಪ್ಲಾನ್. ಭಾರತದ ಪಾಲಿಗೆ ಮಸಾಲೆ ಪದಾರ್ಥಗಳು ಕಾಲಕಾಲಕ್ಕೆ ಬದುಕಿನ ಗತಿಯನ್ನೇ ನಿರ್ಧರಿಸುತ್ತವೆ. ಇವತ್ತಿನ ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತದ ಮಸಾಲೆ ಪದಾರ್ಥಗಳ ಬೇಡಿಕೆ ಹೆಚ್ಚಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ದಂಧೆಕೋರರು ಮಸಾಲೆ ಪದಾರ್ಥಗಳಿಗೆ ಕೆಮಿಕಲ್ ಮಿಕ್ಸ್ ಮಾಡ್ತಾ ಇರೋದು ಬಟಾಬಯಲಾಗಿದೆ. ರಾಯಚೂರಿನ ಮಾನ್ವಿ ಪಟ್ಟಣದಲ್ಲಿ ಗಫೂರ್ ಸಾಬ್ ಎಂಬಾತ ಹಲವು ತಿಂಗಳುಗಳಿಂದ ಮನೆಯೊಂದರಲ್ಲಿ ಮಸಾಲಾ ಪದಾರ್ಥಗಳಿಗೆ ಕೆಮಿಕಲ್ ಲೇಪನ ಮಾಡ್ತಾ ಇದ್ನಂತೆ. ಧನಿಯಾ ಕಾಳು, ಅರಿಶಿನ, ಕಡಲೆಕಾಳು, ಕೆಂಪು ಕಡಲೆ, ಕೆಂಪು ಕೊಬ್ಬರಿ, ನೀಲಗಿರಿ ಎಲೆಗೆ ವಿಷಕಾರಿ ಬಣ್ಣ, ಆಸಿಡ್ ಮತ್ತು ಎಣ್ಣೆ ಸೇರಿಸಿ ಗ್ರಾಹಕರನ್ನ ಸೆಳೆಯೋ ಯತ್ನ ಮಾಡ್ತಿದ್ನಂತೆ.
ಇವತ್ತು spices ಅನ್ನೇ ಕೆಮಿಕಲ್ಸೈಸ್ಡ್ ಮಾಡಿ ಟಾಕ್ಸಿನ್ಸ್ ಅನ್ನ ಆ್ಯಡ್ ಮಾಡಿ ಜನರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಇದರಿಂದ ದೊಡ್ಡ ಜಾಲ ಇದೆ ಅಂತ ಹೇಳಿ ಒಂದು ಕಾನ್ಫಿಡೆನ್ಸ್ ಇದೆ ಮತ್ತು ಅದು ಏನು ಕನ್ಫರ್ಮೇಷನ್ ಸಿಗ್ತಾ ಇದೆ. ಡೆಫಿನೆಟ್ಲಿ ಅಧಿಕಾರಿಗಳ ಗಮನಕ್ಕೂ ಕೂಡ ಇದೆ, ಇದರಲ್ಲಿ ಅವರು ಕೂಡ ಶಾಮೀಲಾಗಿದ್ದಾರೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಒಂದು
ಇನ್ನು ಮಸಾಲಾ ಪದಾರ್ಥಗಳಿಗೆ ವಿಷಕಾರಿ ಕೆಮಿಕಲ್ ಮಿಶ್ರಣ ಮಾಡುವ ಅಡ್ಡೆ ಮೇಲೆ ಸ್ಥಳೀಯರು ದಾಳಿ ನಡೆಸಿದ್ರು. ಕೂಡಲೇ ದಂಧೆಕೋರ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಸ್ಥಳಕ್ಕೆ ಆಹಾರ ಇಲಾಖೆ ಅಧಿಕಾರಿ ಭೇಟಿ ಕೊಟ್ಟು ಅಲ್ಲಿದ್ದ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ.
ಅದು ಒಂದು ಓಪನ್ ಸ್ಪೇಸ್ದಾಗ ಅದೆಲ್ಲ ಮಿಕ್ಸ್ ಮಾಡಿ ಎಲ್ಲ ಮಾಡ್ಲಿಕ್ಕೆ ರೆಡಿ ಮಾಡಾಕತ್ತಿರು. ಅವಾಗ ನಾವು ಸೀಸ್ ಮಾಡ್ಕೊಂಡು ಇಮಿಡಿಯೇಟಾಗಿ ಅವೆಲ್ಲ ಅಷ್ಟು ಸೀಸ್ ಮಾಡ್ಕೊಂಡ್ವಿ. ಫಾಸ್ಟ್ ಸ್ಕ್ಯಾರ್ಲೆಟ್ ಅಂತ ಅದು plus yellow acid fast powder ಅಂತ ಸಾಲ್ವೆಂಟ್ ಪೌಡ್ರು, ಇವೆರಡೂ ನಮ್ಗೆ ಸಿಕ್ಕವಲ್ಲಿ.
ಇತ್ತೀಚೆಗೆ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿವೆ. ನಾವು ನೀವು ಬಳಕೆ ಮಾಡುವ ಮಸಾಲಾ ಪದಾರ್ಥಗಳಲ್ಲಿಯೂ ಈ ತರ ಡೇಂಜರ್ ಬಣ್ಣಗಳು ಹಾಗೂ ಕೆಮಿಕಲ್ ಮಿಶ್ರಣ ಮಾಡಿದ್ರೆ ಇನ್ನೇನು ಆಗೋದಿಕ್ಕೆ ಸಾಧ್ಯ?
ಅದಕ್ಕೂ ತಾವು ಅಡಿಗೆಗೆ ಬಳಸುವಂಥ ಮಸಾಲಾ ಪದಾರ್ಥವನ್ನು ತಪಾಸಣೆ ಮಾಡಿ ಖರೀದಿ ಮಾಡಿ. ಒಂದು ವೇಳೆ ಈ ಕೆಮಿಕಲ್ ಮಿಶ್ರಿತವಾದಂಥ ಮಸಾಲಾ ಪದಾರ್ಥಗಳನ್ನು ತಮ್ಮ ಆಹಾರಕ್ಕೆ ಬೆರೆಸಿದರೆ ತಮ್ಮ ಆರೋಗ್ಯಕ್ಕೆ ಕುತ್ತು ಬರುವಂಥ ಸಾಧ್ಯತೆ ಇದೆ.
ಇದು Asianet News Network ಪ್ರಸ್ತುತಿ.